ಉದಯ ಗೀತೆ ಶ್ರುತಿ ತಪ್ಪಿ ಬಿಟ್ಟಿನ ಸ್ವರದಂತೆ ಕೇಳಿ ಬರ್ತಿರು. ಉದಯನ್ಮಖನಾದ ಸೂರ್ಯದೇವರು ಸಂಧಿಸಲು ತಲೆ ಎತ್ತಿದಾಗ ಕರಾಳ ಧೂಮಕೇತು ಕಣ್ಣೆದುರು ಬಂದು ನಿಂತದ್ದಾಯಿತು. ಇದರ ಅರ್ಥವೇನು? ನನ್ನ ಕುಮಾರನಿಗೆ ಯಾವ ವಿಪತ್ತು ಕಾದಿರೋದು? ಹೇ ವಿಧಾತ, ಏ ಗಾಂಧಾರ ಎಣೆಯಲ್ಲಿ ಅದೇನೆಂದು ಬರೆದಿರುವ ದೇವ?
ಅಮ್ಮ, ಅಮ್ಮ.
ಯಾರು? ಬಾ ಕುಮಾರ, ನಿನ್ನ ಸಲುವಾಗಿ ಕಾತುರಳಾಗಿರನು. ರಾತ್ರಿಯಲ್ಲೂ ನಿದ್ದೆ ಇಲ್ಲ, ಬೆಳಕು ಹರಿತಲೇ ದುರ್ಮಿತ್ತ ಪರಪರೆಗಳು. ಬಾ ಕುಮಾರ. ಹೇ ವಿಧಾತ, ಏ ನನ್ನ ಕುಮಾರನಿಗೆ ಯಾವ ಅಮಂಗಳವೂ ಆಗದಿರಲಿ.
ಅಮ್ಮ, ಈ ದಿನ ಯುದ್ಧಕ್ಕೆ ಹೊರಟಿರುವ ತಾಯಿ, ನನ್ನನ್ನು ಆಶೀರ್ವದಿಸು.
ಈ ಯುದ್ಧ ಇದೆಂತ ಕೆಟ್ಟ ಸುದ್ದಿ ಕುಮಾರ? ನಿನಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಟ್ಟವರಾರು?
ಅಮ್ಮ, ಕೆಚ್ಚದೆ ದಿಟ್ಟತನದ ಬಾಹುಗಳಲ್ಲಿ ಶಕ್ತಿ ಇರುವವರೆಗೂ ಯುದ್ಧದ ಸಲುವಾಗಿ ಈ ನಿನ್ನ ಪುತ್ರನು ಯಾರ ಸಹಾಯವನ್ನು ಬೇಡುವುದಿಲ್ಲ ತಾಯಿ. ಅಲ್ಲದೆ ಕುರುಕ್ಷೇತ್ರದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವುದು ನಿನಗೆ ತಿಳಿಯದೆ ಮಾತೆ?
ತಿಳಿದಿರುವುದು. ಆದರೆ ಪಾಂಡವರನ್ನು ಎದುರಿಸಲು ಓಡಿದ ಆಟವೆಂದು ನಾನು ತಿಳಿದಿರುನು. ನೀನು ನಿಜವಾಗಿ ಯುದ್ಧವನ್ನು ಆರಂಭಿಸುವೆಂದು ನಾನು ತಿಳಿದಿರಲಿಲ್ಲ ಕಂದ.
ಅಮ್ಮ, ಯುದ್ಧವು ಕ್ಷತ್ರಿಯನ ಧರ್ಮ.
ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ. ಈ ಜಗತ್ತನ್ನು ಸೃಷ್ಟಿಸಿದ ವಿಧಾತನು ಯುದ್ಧವನ್ನು ನಿರ್ಮಿಸಿರಲಿಲ್ಲ. ಯುದ್ಧದ ಚಿಂತನೆ ಬಿಟ್ಟು ಪಾಂಡವರನ್ನ ಸಂಧಿಗೆ ಸಮ್ಮತಿಸು ಕಂದ.
ಅಮ್ಮ, ಈ ಅಪೌರುಷದ ವಾಕ್ಯಗಳನ್ನು ಕೇಳಿ ಕೇಳಿ ಬೇಸತ್ತಿರುವ ತಾಯಿ. ನೂರು ಜನ ವೀರಪುತ್ರನು ಅಡೆಯದ ಮಾತೆ ನೀನು. ಕೇವಲ ಒಂದಲ್ಪ ಯುದ್ಧಕ್ಕಾಗಿ ಇಷ್ಟೊಂದು ಕಾತರಳಾಗುವುದೇ? ಯುದ್ಧವು ಕ್ಷತ್ರಿಯನ ಧರ್ಮ. ನನ್ನನ್ನು ಆಶೀರ್ವದಿಸು ತಾಯಿ.
ಧರ್ಮದ ರಾಶಿಯನ್ನು ನೀನು ತಿಳಿಯಲಾರೆ ಕುಮಾರ. ಧರ್ಮದ ಸಲುವಾಗಿ ಜನರು ಆತ್ಮವನ್ನು ಬಲಿ ಕೊಡುವರು, ಸರ್ವಸ್ವವು ತ್ಯಾಗ ಮಾಡುವರು. ಧರ್ಮದ ರಾಶಿಯನ್ನು ತಿಳಿಯುತ್ತಿದ್ದರೆ ಪಾಂಡವರನ್ನೇ ಸಂಧಿಗೆ ಸಮ್ಮತಿಸು ಕಂದ.
ಪಾಂಡವರು, ಪಾಂಡವರು, ಪಾಂಡವರು. ಆ ಪಾಂಡವರು ಮಾಡಿದ್ದು ಧರ್ಮಸಮ್ಮತವಾದರೆ ಅಂತಹ ಧರ್ಮಕ್ಕೆ ನನ್ನ ಸದಾ ಧಿಕ್ಕಾರವಿರಲಿ ತಾಯಿ. ಪತ್ನಿಯ ಬಾಣಭಂಗವಾಗುತ್ತಿದ್ದರು ಎದುರಿಗೆ ನೋಡುತ್ತಾ ಕೊಳ್ಳುವುದು ಕ್ಷತ್ರಿಯ ಧರ್ಮವಿರಲಿ, ಮಾನವ ಧರ್ಮವಂತೂ ಅಲ್ಲ ತಾಯಿ. ಎನ್ನ ಭಾನುಮತಿಗಾಗಲಿ ಅಥವಾ ಎನ್ನ ಮನೆ ಒಬ್ಬ ದಾಸಿಗಾಗಲಿ ಇಂತಹ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೆ ಬಲ್ಲೆಯಾ?
ಏನು ಮಾಡುತ್ತಿದ್ದೆ ಕುಮಾರ?
ಪ್ರತಿಕಾರದ ಪಣಬಂಧವನ್ನು ಕಿತ್ತೊಗೆದು ಸಮಸ್ತ ಪ್ರತಿ ಪೃಥ್ವಿಯ ಪ್ರತಿಕಾಕ್ಷಿಯಾಗಿ ಎದುರಿಗೆ ಬಂದಿದ್ದ ಲೆಕ್ಕಿಸದೆ ಆ ಪ್ರತಿಕಾರದ ಭಾರವನ್ನು ತೀರಿಸಿಕೊಳ್ಳುತ್ತೇವೆ ತಾಯಿ.
ಆದರೆ ಆ ಪಾಂಡವರು ಮಾಡಿದ್ದಾದರೂ ಏನು? ಒಬ್ಬ ನಿಸ್ಸಹಾಯಕನು ಏಡಿ ಒಪ್ಪದಂತಹ ತಟಸ್ಥ ಮನೋಭಾವ. ಅದಕ್ಕೆ ಅಮ್ಮ, ಆ ಪಾಂಡವರನ್ನು ಕಂಡ್ರೆ ನನಗಷ್ಟೊಂದು ದ್ವೇಷ. ನನ್ನನ್ನು ಆಶೀರ್ವದಿಸು ತಾಯಿ.
ನನ್ನ ಆಶೀರ್ವಾದ ನಿನಗೆ ಅಷ್ಟೊಂದು ಅಗತ್ಯವೇ? ಅದು ನೀನು ಹೊಂದಲಾರೆ, ಹೊರಟು ಹೋಗು ಕುಮಾರ.
ಅಮ್ಮ, ಮಾತೃವಾಕ್ಯವನ್ನು ತಿರಸ್ಕರಿಸಿದನೆಂಬ ಪ್ರತಿಕಾರದ ಫಲ ನನ್ನ ಪಾಲಿಗೆ ಕಟ್ಟಿಟ್ಟ ಬುತ್ತಿಯಾದರೂ ಚಿಂತೆ ಇಲ್ಲ. ನಾನು ಈ ದಿನ ಆ ಶತ್ರುಗಳನ್ನು ಯುದ್ಧಕ್ಕೆ ಆಹ್ವಾನಿಸಿಯೇ ಬಿಡುತ್ತೇನೆ ತಾಯಿ.
ನೀನು ಆಹ್ವಾನಿಸುತ್ತಿರುವುದು ಇದ್ದವನ್ನೆಲ್ಲ ನಿನ್ನ ಮೃತ್ಯುವನ್ನ.
ಅಮ್ಮ,
ಕುಮಾರ, ಹಸ್ತಿನಾವತಿ ಸಿಂಹಾಸನವು ರಕ್ತದ ಕೋಣೆಯಲ್ಲಿ ಮುಳುಗಿ ಹೋಗುವುದು.
ಮುಳುಗಲೆ,
ಹಸ್ತಿನಾವತಿ ಜನರು ಕಣ್ಣೀರು ಸುರಿಸುತ್ತ ನಿಲ್ಲುವರು.
ಸುರಿಸಲೆ,
ಹಸ್ತಿನಾವತಿಯಲ್ಲಿ ರಕ್ತದ ಕೋಣೆ ಹರಿಯುವುದು.
ಅರಿಯಲೆ.
ಕುಮಾರ, ನೀನೇನು ಮಾನವನೋ ದಾನವನೋ?
ಅಮ್ಮ, ಈ ಕ್ಷಣದಿಂದ ನಾನು ಮಾನವಲ್ಲ ತಾಯಿ, ಮಾನವ ರೂಪದ ಮಹಾದುರ್ದಾನವ.
ಕುಮಾರ, ಬಾ ಮಗನೇ, ನನ್ನ ಎದುರಿನಲ್ಲಿ ಮೊಣಕಾಲು ಕುಳಿತುಕೋ.
ಕರೆದೆಯ ತಾಯಿ?
ಬಾ ಕಂದ. ಪ್ರಿಯತನಯ ಕುಮಾರ,
ಅಮ್ಮ,
ಪ್ರಿಯತನಯ ಶ್ರೇಯೋವಂತನಾಗು, ಪ್ರಿಯತನಯ ಶ್ರೇಯೋವಂತನಾಗು, ಶೇಷ ಶಯನಗಳು ಸುವಿಚಾರಿಯಾಗಿ ವಿಜಯವ ಕಳಪಿಡಿದು ಬಾರೈ ಕುಮಾರ. ಶೇಷ ಶಯನಗಳು ಸುವಿಚಾರಿಯಾಗಿ ವಿನಯವ ಕಳಪಿಡಿದು ಬಾರೈ ಕುಮಾರ. ಪ್ರಿಯ ಜನನಿ ಜಯ ಘೋಷ ಕರೆದು ತನನ ತನಳಲಾಗಲಿ, ಜನನಿ ಜಯ ಘೋಷ ಕರೆದು ತನನ ತನಳಲಾಗಲಿ ಸದಾ ನಿನ್ನ ಬಾಳಲಿ. ಪ್ರಿಯತನಯ ಶ್ರೇಯೋವಂತನಾಗು, ಪ್ರಿಯತನಯ ಕುಮಾರ, ಎಲ್ಲಿ ಧರ್ಮವಿರುವುದು ಅಲ್ಲಿ ಜಯ ಸಿಗುವುದು. ಧರ್ಮದಿಂದ ಹೋರಾಡು. ಯಥೋ ಧರ್ಮ ಸತೋ ಜಯ, ಯಥೋ ಧರ್ಮ ಸತೋ ಜಯ, ಯಥೋ ಧರ್ಮ ಸತೋ ಜಯ.
ಯಥೋ ಧರ್ಮ ತಥೋ ಜಯ, ಯಥೋ ಧರ್ಮ ತಥೋ ಜಯ, ಯಥೋ ಧರ್ಮ ತಥೋ ಜಯ. ಹಾಗಾದರೆ ನನಗಿನ್ನು ಜಯವು ಖಂಡಿತ. ನಾನು ಆ ಕ್ಷತ್ರಿಯ ಧರ್ಮವನ್ನೇ ಪಾಲನೆ ಮಾಡುತ್ತಿರುವೆನು. ಇನ್ನು ಸಾವಕಾಶ ಬೇಕೆ? ಮೊಳಗಲಿ ರಣಬೇರಿಗಳು, ದಸ ದಿಕ್ಕುಗಳು ಕಿವುಡಾಗುವಂತೆ ಬೋರ್ಗರೇಳಿ ರಣಗಾಳಿಗಳು. ಇಂದಿನ ಮಂಗಳದ ಮುಂಬೆಳಕೆ ನಾಳಿನ ಆ ಪಾಂಡವರ ಅಮಂಗಳಕ್ಕೆ ನಾಂದೆ. ಆ ಪಾಂಡವರು ಎಲ್ ಅಡಗಿದರು ನಾ ಬಿಡನು ರಣದಿ. ಆ ಪಾಂಡವರು ಎಲ್ ಅಡಗಿದರು ನಾ ಬಿಡನು ರಣದಿ, ನಾ ಬಿಡನು ರಣದಿ, ನಾ ಬಿಡನು ರಣದಿ, ನಾ ಬಿಡನು ರಣದಿ. ಕಳರ ಉದರ ಛಲತೆಯಿಂದಲೇ ಜಯಿಸೆ, ಕಳರ ಉದರ ಛಲತೆಯಿಂದಲೇ ಜಯಿಸೆ, ದೂರದಲ್ಲಿ ದುರುಳರ ಧ್ವಂಸ ಮಾಡುವೆ, ದೂರದಲ್ಲಿ ದುರುಳರ ಧ್ವಂಸ ಮಾಡುವೆ. ಅದ ಮರೆದೆಯ ಮದವ ಮುರಿವೆ, ಅದ ಮರೆದೆಯ ಮದವ ಮುರಿವೆ. ಆ ಪಾಂಡವರು ಎಲ್ ಅಡಗಿದರು ನಾ ಬಿಡನು ರಣದಿ, ನಾ ಬಿಡನು ರಣದಿ, ನಾ ಬಿಡನು ರಣದಿ, ನಾ ಬಿಡನು ರಣದಿ.